ನಮಸ್ಕಾರ ಸ್ನೇಹಿತರೆ, welcome to Shilpa Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಒಂದಿಷ್ಟು ಬಟ್ಟೆಗಳಿದ್ದವು, ಅದನ್ನು ಕಟ್ ಮಾಡಬೇಕು. ಕಟ್ ಮಾಡ್ತಾ ಮಾಡ್ತಾ ನಿಮ್ಗೆ ಒಂದಿಷ್ಟು ಟಿಪ್ಸ್ಗಳಿದ್ದಾವೆ ಇದರಲ್ಲಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ತುಂಬ ಬಿಗಿನರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತು ನಮಗೆ ಮೇನ್ ಫ್ಯಾಬ್ರಿಕ್ಕು ಕಡಿಮೆ ಬರುತ್ತೆ ಅಲ್ವಾ ಬಟ್ಟೆ, ಅದನ್ನು ಕಟ್ ಮಾಡುವಾಗ ನೋಡ್ಕೊಂಡು ಕಟ್ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಕಟ್ ಮಾಡೋದು ಮತ್ತು ಬಟ್ಟೆ ಯಾವ ರೀತಿ ಉಳಿಸ್ಕೋಬೇಕು, ಬಟ್ಟೆ ಸಾಲ್ಟೇಜ್ ಬರೋದ ಹಾಗೆ ಯಾವ ರೀತಿ ಕಟ್ಟಿಂಗನ್ನು ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸ್ನೇಹಿತರು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನಾನು ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡ್ತಾಯಿಲ್ಲ. ಇದು ಏನಪ್ಪ ಅಂತಂದರೆ ಟಾಪು ಮತ್ತು ಪ್ಯಾಂಟು ಕಟ್ ಮಾಡ್ತೀನಿ, ಜೊತೆಗೆ ಬ್ಲೌಸ್ ಪೀಸನ್ನು ಕಟ್ ಮಾಡ್ತೀನಿ. Blouse main fabric lining blouse ಸ್ನೇಹಿತರೆ. ಇದರಲ್ಲಿ ಲೈನಿಂಗ್ ಬ್ಲೌಸ್ ಕಟ್ ಮಾಡುವಾಗ ಒಂದಿಷ್ಟು ಟಿಪ್ಸ್ಗಳಿದ್ದಾವೆ, ಅದನ್ನು ನೋಡ್ಕೊಂಬನ್ನಿ. ಹಿಂದೆ ಒಬ್ಬರು ಕೇಳಿದರು, ಅವರು ಕಮೆಂಟ್ ಪಾಪ ಹಾಕ್ತಾ ಇದ್ದಾರೆ, ಬಟ್ ಅವರಿಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಇವತ್ತು ಇಲ್ಲ ನಾಳೆ ಆದರೂ ವೀಡಿಯೋ ಬರುತ್ತೆ. ಇವತ್ತು ಮಾಡಿಕೊಂಡ್ರು ಕೂಡ ನಾಳೆ ಅಂತೂ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ ಅವ್ರಿಗೆ ಫ್ರಂಟು ನೆಕ್ ಹತ್ರ ಸ್ವಲ್ಪ ಸಾಲ್ಟೇಜ್ ಅನ್ನೋದು ಬರುತ್ತೆ. ಒಂದು ಸಾಲ್ಟೇಜ್ ಅಂದರೆ ಟೈಟ್ ಆಗುತ್ತಂತೆ, ಬಟ್ ಅದು ಯಾವ ರೀತಿ ಕಟಿಂಗ್ ಮಾಡೋಕು ಅಂತ ತೋರಿಸ್ಕೊಡ್ತೀನಿ. ನಾನು ಏನಪ್ಪ ಅಂತಂದರೆ ಬೋಟ್ ನೆಕ್ ಕೇಳಿದ್ದಾರೆ ಅಂತಂದ್ಬಿಟ್ಟು ನಾನು ಬೋಟ್ ನೆಕ್ ಅಪ್ಲೈ ವಿಡಿಯೋನ ಹಾಕ್ಬಿಟ್ಟು ಅಪ್ಲೋಡ್ ಮಾಡಿದ್ದೆ. ಬಟ್ ಅವರಿಗೆ ಬೋಟ್ ನೆಕ್ಕು ಬ್ಲೌಸ್ ಬೇಡ, ನಮಗೆ ನಾರ್ಮಲ್ ನೆಕ್ಕಲ್ಲೇ ನಮಗೆ ಹಾರ್ಮೋಲ್ ಹತ್ರ ರಿಂಕಲ್ಸ್ ಬರುತ್ತೆ ಮತ್ತು ಟೈಟ್ ಆಗುತ್ತೆ, ಹಾರ್ಮೋಲ್ ತುಂಬ ಟೈಟ್ ಆಗುತ್ತೆ, ಅದು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ತೋರಿಸ್ತೀನಿ ಒಂದು ವೀಡಿಯೋ ಮಾಡಿ. ಯಾಕಂತಂದರೆ ಇವಾಗ ನವರಾತ್ರಿ ಇರೋದರಿಂದ ಸ್ವಲ್ಪ ಬ್ಯುಸಿ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಸ್ನೇಹಿತರೆ. ಜೊತೆಗೆ ಫೋನ್ ಬೇರೆ ಸ್ವಲ್ಪ ಕೈ ಕೊಡ್ತಾಯಿದೆ ಆವಾಗವಾಗ, ಏನು ಮಾಡೋಕ್ಕಾಗಲ್ಲ. ಫೋನ್ ಸಿಕ್ಕಾಗ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋ ಮಾತ್ರ ಡಿಲೇ ಆಗಿ ಬರ್ತಾ ಇರುತ್ತೆ. ವೀಡಿಯೋ ಹಾಕೋಕ್ಕೂ ಸರಿಯಾಗಿ ಟೈಮ್ ಸರಿಗೆ ವೀಡಿಯೋ ಹಾಕೋದಕ್ಕೂ ಆಗ್ತಾಯಿಲ್ಲ. ನೀವು ಕೇಳಿದಂಥ ಕ್ವಶನ್ಗೆ ನಾನು ರಿಪ್ಲೈ ಮಾಡೋಕ್ಕೂ ಆಗ್ತಾಯಿಲ್ಲ. ಸ್ವಲ್ಪ ದಿನಗಳ ಕಾಲ ಹೀಗೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಅದು ಏನೆಲ್ಲ ಆಗುತ್ತೆ ಅಂತ. ಇಲ್ಲಿ ನಾನು ಟಾಪ್ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಇದು ಏನಪ್ಪ ಅಂತಂದರೆ 9 ಚೆಸ್ಟು 36ರ ಎದೆ ಸುತ್ತಳತೆ ಬರುತ್ತೆ ಈ ಒಂದು ಟಾಪ್. ಈ ರೀತಿ ಮಾರ್ಕ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ. 36 ಎದೆ ಸುತ್ತಳತೆಗೆ ಒಂದು ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ಟಿಪ್ಸ್ ಕೊಡ್ತೀನಿ. ಕ್ಲಿಯರಾಗಿ ಟಿಪ್ಸ್ ಕೊಡ್ತಾ ಇಲ್ಲ, ಆಲ್ರೆಡಿ ಸಾಕಷ್ಟು ಟಾಪ್ಗಳನ್ನು ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಂಡು ನೋಡಿ. ಇದು ಏನಪ್ಪ ಅಂತಂದರೆ ಹಾರ್ಮೋಲು ಮತ್ತು ನೆಕ್ಕು ಎಷ್ಟು ತೊಗೊತೀನಿ ಅಂತಂದರೆ, ಇದು ಡ್ರೆಸ್ ಆಗಿರೋದ್ರಿಂದ ಹಾರ್ಮೋಲ್ ಬಂದು 6 ಇಂಚು ತೊಗೊತಾ ಇದ್ದೀನಿ. ಮತ್ತು ಶೋಲ್ಡ್ರು ಮತ್ತು ನೆಕ್ಕು ಇಟ್ಟು ಬಂದು ಅದನ್ನು ಕೂಡ 5.5 ಇಂಚು ತೊಗೊತ, 5 ಇಂಚು ತೊಗೊಂಡ್ರೆ ಸಾಕಾಗತ್ತೆ, ಆರಾಮಾಗಿ ಆಗುತ್ತೆ 5 ಇಂಚು. ಬಟ್ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅನ್ನಂಗೆ ನಾನು ತೊಗೊಂಡಿದ್ದೀನಿ. ಡ್ರೆಸ್ ಅಲ್ವಾ, ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇದ್ದರೂ ಪರವಾಗಿಲ್ಲ. ಬ್ಲೌಸು ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಪರ್ಫೆಕ್ಟ್ ಆದ ಒಂದು ಅಳತೆ ಬೇಕೇ ಬೇಕು, ಇಲ್ಲ ಅಂತಂದರೆ ಕಸ್ಟಮರ್ ಒಪ್ಪೋದು ಕಷ್ಟ ಆಗುತ್ತೆ.
ಈ ರೀತಿ ನೆಕ್ಕು ಮತ್ತು ಹಾರ್ಮೋಲನ್ನು ಡ್ರಾ ಮಾಡ್ಕೊತ ಇಲ್ಲೇನಪ್ಪ ಅಂತಂದರೆ ಚೆಸ್ಟು ಹತ್ರ ಏನಿರುತ್ತೆ ಮತ್ತು ಸೊಂಟದ ಹತ್ರ ಏನಿರುತ್ತೆ ಮತ್ತು ಬಾಟಮ್ ಹತ್ರ ಹೆಂಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಚೆಸ್ಟ್ ಹತ್ರ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇರುತ್ತೆ ಮತ್ತು ಸೊಂಟದ ಹತ್ರ ಹಾಫ್ ಇಂಚ್ ಡೌನ್ ಇರುತ್ತೆ. ಚೆಸ್ಟು 9 ಇಂಚಿದ್ರೆ ಸೊಂಟದ ಹತ್ರ ನಮಗೆ ಮಿಡಲ್ ಚೆಸ್ಟು ಎಷ್ಟು ಮಿಡಲ್ ಅಂದರೆ ಸೊಂಟದ ಒಂದು ಅಳತೆ ಎಷ್ಟಿರುತ್ತಪ್ಪ ಅಂದರೆ ಒಂದು 9 ಇಂಚು ಇಲ್ಲ ಅಲ್ಲ ಸಾರಿ 8.75 8 ಇಂಚು ಬರುತ್ತೆ. ಮತ್ತು ಬಾಟಮ್ ಹತ್ರ ನಮಗೆ ಏನು 9 ಇಂಚಿದೆ ಅಲ್ವಾ ಮೇಲ್ಗಡೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ತೊಗೋಬೇಕಾಗುತ್ತೆ. ಒಂದು 9.5ಗೆ ನಾವು ತೊಗೋಬೇಕಾಗುತ್ತೆ ಬಾಟಮ್ ಹತ್ರ. ಆವಾಗ ನಮಗೆ ಟಾಪ್ ಕಟ್ಟಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಹಾಕ್ಕೊಂಡಿವಲ್ವ, ಎಕ್ಸ್ಟ್ರಾ ನಾನು ನಿಮಗೆ ಎಷ್ಟು ಬೇಕಾದರೂ ಬಿಟ್ಕೋಬೋದು, ಬಟ್ ನಾನಿಲ್ಲಿ 2 ಇಂಚು ಸದ್ಯಕ್ಕೆ ಬಿಟ್ಕೊಂಡಿದ್ದೀನಿ. ಆಮೇಲೆ ಜಾಸ್ತಿ ಆಯಿತು ಅಂತಂದರೆ ನೀವು ರಿಮೂವ್ ಮಾಡ್ಕೋಬೋದು, ಅಡ್ಡಿ ಇಲ್ಲ. ಈ ರೀತಿ ಲೈನ್ಸ್ ಹಾಕ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡ್ರೆ ನಮಗೆ ಮತ್ತು ಬಾಟಮ್ ಹತ್ರ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ಮಾಡ್ಕೊಂಡಿದ್ದೀವಲ್ವ, ಅಲ್ಲಿಂದ ಕೆಳಗಡೆ ಮತ್ತು ನಮಗೆ 1 ಇಂಚ್ ಅಷ್ಟೇ ತೊಗೋಬೇಕು. ಅಂದರೆ ಸೈಡ್ ಫಿಟ್ಟಿಂಗ್ ಮಾಡುವಾಗ 1 ಇಂಚ್ ಅಷ್ಟೇ ತೊಗೋಬೇಕಾಗುತ್ತೆ. 2 ಇಂಚ್ ತೊಗೊಂಡಿದ್ವಿ ಅಲ್ವ, ಅಲ್ಲಿ ನಾವು 1 ಇಂಚ್ ತೊಗೋಬೇಕಾಗತ್ತೆ. ಇಲ್ಲಿ ಪ್ಯಾಂಟ್ ಕಟ್ಟಿಂಗ್ ಮಾಡಬೇಕಾದ್ರೂ ಕೂಡ ಅಷ್ಟೇ. ಇಲ್ಲೇನಪ್ಪ ಅಂತಂದರೆ ಪ್ಯಾಂಟ್ ಕಟ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ ಸ್ನೇಹಿತರೆ, ಯಾವುದೇ ರೀತಿ ಕಷ್ಟ ಅಂತೂ ಇಲ್ಲವೇ ಇಲ್ಲ. ಟಾಪು ಸ್ವಲ್ಪ ಕಷ್ಟ ಆಗಿರ್ಬೋದು, ಬಟ್ ಪ್ಯಾಂಟ್ ಮಾತ್ರ ತುಂಬ ಈಸಿ ಅಂದರೆ ತುಂಬ ಈಸಿ. ನಿಮಗೇನಾದ್ರೂ ಕಸ್ಟಮರು ಈ ರೀತಿ ಪ್ಯಾಂಟ್ ಏನಾದರೂ ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ ನೋಡಿ, ಕರೆಕ್ಟಾಗಿ ಫೋಲ್ಡಿಂಗು 4 ಫೋಲ್ಡಿಂಗ್ ಹಾಕ್ಕೊಂಡಿದ್ದೀನಿ. ಅಳತೆ ಪ್ಯಾಂಟ್ ಕೂಡ ನಾನು 4 ಫೋಲ್ಡಿಂಗ್ ಇದೆ ನೋಡ್ತಾ ಇರ್ಬೋದು. 2 ಕಾಲು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ನಮಗೆ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಅಂತ ಬಿಟ್ಕೊಂಡಿದ್ದೀನಿ. 2 ಇಂಚ್ ಬಿಟ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ರೆಡಿ ಒಂದು ಲೈನ್ಸ್ ಸುಮ್ಮನೆ ಡ್ರಾ ಮಾಡ್ಕೊಂಬಿಡಿ, ಅದು ಹೆಂಗಿರುತ್ತೋ ಹಂಗೆ ಡ್ರಾ ಮಾಡ್ಕೊಂಬಿಡಿ ಅಷ್ಟೇ, ಸಿಂಪಲ್ಲಾಗಿ. ಮತ್ತು ಇಲ್ಲಿ ಆಸನ ಹತ್ರ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪ ಜಗ್ಗಿ ಈ ರೀತಿ ಒಂದು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ಒಂದು 1.5 ಇಂಚು ಇಲ್ಲ 2 ಇಂಚ್ ಆಗುವಷ್ಟು ನಮಗೆ ಮುಂದಕ್ಕೆ ತೊಗೋಬೇಕು. ಯಾಕಂತಂದರೆ ಇದು ರೆಡಿ ಅಷ್ಟು ಬರುತ್ತೆ. ಇದು ರೆಡಿ ಪ್ಯಾಂಟ್ ಆಗಿರೋದ್ರಿಂದ ನಾವು ಇಲ್ಲಿ ಸ್ಟಿಚಿಂಗ್ ಮಾಡ್ತಾ ಇರೋದ್ರಿಂದ ಒಂದು 2 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಕೆಳಗಡೆ ಆಸನ ಇಲ್ಲಿ ನಾನು ಪಾಯಿಂಟ್ ಹಾಕ್ಕೊಂಡಿದ್ದೀನಲ್ವ, ಅಲ್ಲಿಂದ ಕರೆಕ್ಟಾಗಿ ಆಸನ ಬಂದು ಒಂದು 9 ಇಂಚಿದೆ ಅವ್ರದ್ದು. 9 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಇಷ್ಟ ಆಯ್ತಲ್ವ, ಇವಾಗ ಅಲ್ಲಿಂದ ಕರೆಕ್ಟಾಗಿ ಒಂದು ಸ್ಟ್ರೇಟ್ ಲೈನ್ ಹಾಕೊಂಬಂದ್ಬಿಡೋಣ. ಯಾಕಂದರೆ ಕ್ರಾಸ್ ಕ್ರಾಸೆಲ್ಲ ಆಗಬಾರ್ದು ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡ್ರೆ ಮಾರ್ಕಿಂಗ್ ಅನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ಇಷ್ಟೇ ನೋಡಿ ಸ್ನೇಹಿತರೆ, ಇಷ್ಟು ಬಿಟ್ಟರೆ ಏನೂ ಕಷ್ಟ ಅಂತಕ್ಕದ್ದು ಯಾವುದೂ ಇಲ್ಲ. ಇವಾಗ ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡ್ತಾ ಇರ್ಬೋದು, ಇನ್ನೊಂದು ಸರಿ ತೋರಿಸ್ತಿದ್ದೀನಿ, ಯಾಕಂದರೆ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಇವಾಗ ಮಾರ್ಕಿಂಗ್ ಎಲ್ಲ ಆಯ್ತಲ್ವ, ಇವಾಗ ಕಟ್ ಮಾಡ್ಕೊಂಬಿಡೋಣ.
ಕಟ್ ಮಾಡ್ಕೊಂಡ್ವಿ ಅಂದರೆ ಪ್ಯಾಂಟ್ ಕಟ್ಟಿಂಗ್ ಸಲ ಈಸಿಯಾಗಿ ಆಯಿತು, ನೋಡ್ತಾ ಇರ್ಬೋದು. ಇದು ಮಾತ್ರ ತುಂಬ ಈಸಿ. ಮತ್ತು ಪಟ್ಟಿ ಯಾವ ರೀತಿ ಮಾಡ್ತೀರಾ ಅಂತ ಅನ್ಬೋದು, ಡೌಟ್ ಬರ್ಬೋದು. ಪಟ್ಟಿನ ತೋರಿಸ್ತೀನಿ ನಿಮಗೆ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕಂತ. ಇದರಲ್ಲಿ ಸುಮ್ಮನೆ ಅಂದಾಜಿಗೆ ನಾನು ತೋರಿಸ್ತೀನಿ. ಈ ರೀತಿ ಕಟ್ ಮಾಡ್ಕೊತ ಇದ್ದೀನಲ್ವ, ಕಟ್ ಮಾಡ್ಕೊಂಡಾದ್ಮೇಲೆ ಪಟ್ಟಿನ ಅದನ್ನು ಸ್ವಲ್ಪ ಚೇಂಜಸ್ ಇದೆ ಅದರಲ್ಲಿ. ಹಂಗೆ ಹಿಂಗೆ ನೋಡಿದ ತಕ್ಷಣ ಬಟ್ಟೆ ಪೀಸು ನಮಗೆ ಪಟ್ಟಿ ಆಗುತ್ತಾ ಇಲ್ಲ ಅನ್ನೋದು ಡೌಟ್ ಇದ್ದೇ ಇರುತ್ತೆ. ಬಟ್ ಆಗುತ್ತೆ, ಆರಾಮಾಗಿ ಆಗುತ್ತೆ. ಈ ರೀತಿ ಬಂದಾಗ ಇವಾಗ ತೋರಿಸ್ತೀನಿ, ನೋಡ್ತಾ ಇರ್ಬೋದು. 4 ಪೀಸ್ ಇದೆ ನಮಗೆ ಇವಾಗ. ಈ 4 ಪೀಸಲ್ಲಿ 2 ಪೀಸು 1 ಪೀಸ್ ತೊಗೋಬೇಕು. ಇಲ್ಲಿ ನೋಡ್ತಿರ್ಬೋದು, ಈ ಪೀಸ್ ತೊಗೊಂಬಿಟ್ಟು ಮೇಲೆ ಪೀಸ್ ತೊಗೊಂಬಿಟ್ಟು ಇವಾಗ ಇಲ್ಲಿ ನನಗೆ ಕ್ಲೋಸ್ ಇದೆ ಆ ಸೈಡು, ಅದನ್ನು ನಾನು ಇಲ್ಲಿ ರಿಮೂವ್ ಮಾಡ್ಕೊತೀನಿ. ಈ ರೀತಿ ಕಟ್ ಮಾಡ್ಕೊಂಡಿವಲ್ವ, ಇವಾಗ 2 ಪೀಸು, ಆ ಕಡೆ 2 ಪೀಸ್, ಈ ಕಡೆ 2 ಪೀಸ್ ಇದಾವಲ್ಲ, ಅದನ್ನು ಇವಾಗ ಬಿಚ್ಕೋಬೇಕು. ಇಲ್ಲಿ ತೊಗೊಂಡಿದ್ದೀವಲ್ವ, ಇದನ್ನು ಈ ರೀತಿ ಉಲ್ಟಾ ಹಾಕ್ಕೋಬೇಕಾಗತ್ತೆ. ಈ ರೀತಿ ಉಲ್ಟಾ ಹಾಕ್ಕೊಂಡು ನಾವು ಸ್ಟಿಚಿಂಗ್ ಮಾಡಬೇಕು. ಸ್ಟಿಚ್ ಮಾಡಬೇಕಂದ್ರೆ ನಮಗೆ ಬಾಕ್ಸ್ ರೀತಿ ಬರುತ್ತೆ. ಇವಾಗ ಈ ರೀತಿ ಮೇಲುಗಡೆ ಹಿಂಗೆ ಟರ್ನ್ ಹಾಕೋಬೇಕು. ನೋಡ್ತಾ ಇರ್ಬೋದು, ಬಾಕ್ಸ್ ರೀತಿ ನಮಗೆ ಪೀಸ್ ಅನ್ನೋದು ರೆಡಿ ಆಗುತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೋಬಾರ್ದು, ತೋರಿಸ್ತೀನಿ ನಿಮಗೆ ಇವಾಗ ಯಾವ ರೀತಿ ಹಾಕೋಬೇಕಂತ. ಈ ರೀತಿ ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ನಿಮಗೇನಾದರೂ ಕ್ರಾಸಾಗಿ ಬರ್ತಾ ಇದೆ ಅಂದರೆ ನೀವು ಸ್ಟ್ರೇಟಾಗಿ ಒಂದು ಕಟ್ ಮಾಡ್ಕೊಂಬಂದ್ಬಿಡಿ ಬಟ್ಟೆ. ನಾನಿಲ್ಲಿ ಕ್ರಾಸ್ ಆಗಿದೆ ಅಲ್ವಾ, ಯಾಕಂದರೆ ಪ್ಯಾಂಟ್ ಕಟ್ಟಿಂಗ್ ಮಾಡಿದ್ನಿ ಅಲ್ವಾ, ಅದು ಕ್ರಾಸಾಗಿ ಬರುತ್ತೆ. ಆ ರೀತಿ ಬಂದು ಚೆನ್ನಾಗಿ ಕಾಣಿಸಲ್ಲ, ಓಕೆನಾ. ಸ್ಟ್ರೇಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಬಾಕ್ಸ್ ರೀತಿ ನಮಗೆ ಪೀಸನ್ನು ರೆಡಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಬಾಕ್ಸ್ ರೀತಿ ರೆಡಿ ಆಯಿತು ಅಂತ. ಅದೇ ಆ ಪೀಸ್ ಕೂಡ ಅಷ್ಟೇ, ಇದೇ ರೀತಿ ನಾವು ಅದು ಇನ್ನೊಂದು ಪೀಸ್ ಕೂಡ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿದ್ರೆ ಅಲ್ವಾ, ತುಂಬ ಈಸಿಯಾಗಿ ನಾವು ಈ ಒಂದು ಪಟ್ಟಿನ ರೆಡಿ ಮಾಡ್ಕೋಬೋದು. ಇದು ಕೂಡ ಅಷ್ಟೇ ಸೇಮ್. ನೋಡಿದ್ರಲ್ವ ಸ್ನೇಹಿತರೆ, ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಆದಷ್ಟು ಶೇರ್ ಮಾಡೋದು ಮರಿಬೇಡಿ. ಈ ಪ್ಯಾಂಟು ಮತ್ತು ಟಾಪ್ ಕಟ್ಟಿಂಗು ತುಂಬ ಈಸಿಯಾಗಿ ಟಿಪ್ಸ್ಗಳನ್ನು ಹೇಳ್ಕೊಟ್ಟೆ ಅಂತ ತಿಳಿಸಿದ್ದೀನಿ. ಪ್ಯಾಂಟ್ ಕಟ್ಟಿಂಗ್ ಮಾತ್ರ ತುಂಬ ಈಸಿಯಾಗಿ ಕಲಿಬೋದು. ಒಂದಿಷ್ಟು ಬ್ಲೌಸ್ಗಳಿದ್ದಾವೆ, ಅದನ್ನು ಇವಾಗ ಕಟ್ಟಿಂಗ್ ಮಾಡ್ಕೊಂಡು ಎತ್ತಿಟ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಕಟ್ಟಿಂಗ್ ಮಾಡಬೇಕಾದ್ರೆ ನನಗೆ ಮೇನ್ ಫ್ಯಾಬ್ರಿಕ್ಕು ಸ್ವಲ್ಪ ಸಾಲ್ಟೇಜ್ ಅನ್ನೋದು ಬರುತ್ತೆ. ಯಾವ ಎಲ್ಲಿ ಅಂತಂದರೆ ಕಂಕ್ಳ ಹತ್ರ, ಇದು ಸ್ಲೀವ್ಸ್ ಹತ್ರ ನಮಗೆ ಸಾಲ್ಟೇಜ್ ಬರುತ್ತೆ. ಹೆಂಗಪ್ಪ ನಾನು ಮಾಡೋದು ಅಂತಂದ್ಬಿಟ್ಟು, ಯಾಕಂದರೆ ಎಲ್ಲದಕ್ಕೂ ಪ್ಯಾಚ್ ಹಾಕೋತೆ ಕೂತ್ಕೊಂಡ್ರೆ ಟೈಮ್ ಸಾಕಾಗಲ್ಲ, ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಮತ್ತು ಲೈನಿಂಗ್ ಪೀಸ್ ಎಲ್ಲನೂ ನೀಟಾಗಿ ಎಲ್ಲ ಪಾರ್ಟ್ಸ್ಗಳು, ಸ್ಲೀವ್ಸ್ ಫ್ರಂಟ್ ಪಾರ್ಟ್ ಆಗಿರ್ಬೋದು, ಬ್ಯಾಕ್ ಪಾರ್ಟ್ ಆಗಿರ್ಬೋದು, ಎಲ್ಲನೂ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೋಬೇಕು ಫಸ್ಟು. ನಮಗೆ ಮೇನ್ ಫ್ಯಾಬ್ರಿಕ್ಕು ಸ್ವಲ್ಪ ಕಷ್ಟ ಆಗ್ತಿದೆ. ಕಷ್ಟ ಅಂದರೆ ಸ್ವಲ್ಪ ಶಾರ್ಟೇಜ್ ಬರುತ್ತೆ. ಕಾಮನ್ನಾಗಿ ಸ್ಲೀವ್ಸ್ ಹತ್ರ ಎಲ್ಲ ಒಂದು 38, 36 ಆ ರೀತಿ ಚೆಸ್ಟ್ ಮೆಜರ್ಮೆಂಟ್ ಬಂದಾಗ ನಮಗೆ ಕಂಕಳ ಹತ್ರ ಆರಾಮಾಗಿ ಸಾಲ್ಟೇಜ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಕಂಕಳದ ಸಾಲ್ಟೇಜ್ ಬಂದಾಗ ಬಟ್ಟೆ ಆ್ಯಡ್ ಮಾಡಿಕೊಡ್ಲೇಬೇಕು, ಇಲ್ಲ ಅಂತಂದರೆ ಹೊಲಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ಎಲ್ಲನೂ ನೀಟಾಗಿ ಬೋಟ್ ನೆಕ್, ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಾದ್ಮೇಲೆ ಈ ಒಂದು ಲೈನಿಂಗ್ ಪೀಸ್ ಏನಿದೆ ಅಲ್ವಾ, ಕಟ್ ಮಾಡ್ಕೊಂಡಿರೋಂಥ ಪೀಸು, ಅದನ್ನು ಈ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡೋದ್ರಿಂದ ತುಂಬ ಈಸಿ, ಮತ್ತು ಅಷ್ಟೇ ನಮ್ಮ ಬಟ್ಟೆ ಸೇವ್ ಮಾಡ್ಬೋದು. ನನಗೆ ನೋಡ್ತಿರ್ಬೋದು ಸ್ಲೀವ್ಸ್ ಆಗಿರ್ಬೋದು, ಅಲ್ಲಿ ಕೆಳಗಡೆ ನನಗೆ ಯಾವುದೇ ರೀತಿ ಬಟ್ಟೆನ ಆ್ಯಡ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಡಿಸೈನು ಸ್ವಲ್ಪ ಎಲ್ಲ ಕರೆಕ್ಟಾಗಿದೆ, ಯಾವುದೇ ರೀತಿ ಡಿಸೈನು ಮೇಲೆ ಕೆಳಗೆ ಬರುತ್ತೆ ಅಂತ ಆ ರೀತಿ ಏನು ಟೆನ್ಷನ್ ಇಲ್ಲ. ಎಲ್ಲ ಕರೆಕ್ಟಾಗಿ ಒಂದೇ ಸಮ ಡಿಸೈನ್ ಇರೋದ್ರಿಂದ ಯಾವ ಕಡೆ ಕಟ್ ಮಾಡಿಕೊಂಡ್ರು ಸ್ಲೀವ್ಸು ಒಂದೇ ಡಿಸೈನ್ ಬಂದೇ ಬರುತ್ತೆ.
ನೋಡೋದಿಲ್ಲ ಸ್ನೇಹಿತರೆ, ಇಷ್ಟು ಬಟ್ಟೆ ಸ್ವಲ್ಪ ಮಿಕ್ಕಿದೆ, ಏನಾದ್ರು ಡಿಸೈನ್ ಬೇಕು ಅಂದರೆ ಡಿಸೈನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. Thank you for watching.